Bidar ರೌಂಡಪ್ಗೆ ಸ್ವಾಗತ. ನಾನು ರಾಣಿಕೋಟೆ. ಬನ್ನಿ ಕ್ವಿಕ್ ಆಗಿ ನೋಡೋಣ ಬೀದರ್ ಜಿಲ್ಲೆಯ ಇಂದಿನ ಪ್ರಮುಖ ಸುದ್ದಿಗಳನ್ನು. ನಿನ್ನೆ ಬೀದರ್ನಲ್ಲಿ ನಡೆದ ದರೋಡೆ ವೇಳೆ ಖದೀಮರ ಗುಂಡಿಗೆ ಬಲಿಯಾದ ಗಿರಿ ವೆಂಕಟೇಶ್ ಅವರ ಬೆಮ್ಮಡ್ಖಡ ನಿವಾಸಕ್ಕೆ ಇಂದು ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರು ಭೇಟಿ ನೀಡಿ ಮೃತ ಕುಟುಂಬಕ್ಕೆ ಸಾಂತ್ವನ ಹೇಳಿದರು. ಈ ದುರಂತಕ್ಕೆ ತೀವ್ರ ದುಃಖ ವ್ಯಕ್ತಪಡಿಸಿದ ಸಚಿವ ಈಶ್ವರ್ ಖಂಡ್ರೆ ಗಿರಿ ವೆಂಕಟೇಶ್ ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಪ್ರಾರ್ಥಿಸಿದರು ಮತ್ತು ಕುಟುಂಬಕ್ಕೆ ಅಗತ್ಯ ನೆರವು ನೀಡಲು ಸರ್ಕಾರ ಬದ್ಧವಾಗಿದೆ ಎಂದು ಆಶ್ವಾಸನೆ ನೀಡಿದರು.
ಆಯ್ತಾ? ಮುಖ್ಯಮಂತ್ರಿಗಳ ಹತ್ರ ಕೂತು ನಾನು ಮಾಡಿಕೊಂಡು ಅವ್ರ ಖಾತೆಯಲ್ಲಿ ಜಮಾ ಮಾಡು, ಅವ್ರ ತಾಯಿ ಖಾತೆಯಲ್ಲಿ ಜಮಾ ಮಾಡು. ಆಯ್ತಮ್ಮ, ಈಗ ನಾವು ಏನೇನು ಮಾಡ್ಬೇಕು ಸಾಧ್ಯ ಇದೆ ಎಲ್ಲ ಮಾಡ್ತೇವೆ. ಏನ್ ಮಾಡಿದ್ರು ಜೀವ ಅತ್ಯಮೂಲ್ಯವಾದಂಥದ್ದು, ಜೀವ ಅಂತೂ ವಾಪಸ್ ತರ್ಲಿಕ್ಕೆ ಆಗಲ್ಲ.
ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ದರೋಡೆಯ ಸಂದರ್ಭದಲ್ಲಿ ಗಿರಿ ವೆಂಕಟೇಶ್ ಮೃತಪಟ್ಟಿದ್ದು ಅತ್ಯಂತ ದುಃಖಕರ ಸಂಗತಿಯಾಗಿದೆ. ಇಂದು ಅವರ ಮನೆಗೆ ಭೇಟಿ ನೀಡಿ ಸಾಂತ್ವನ ಹೇಳಿದ್ದೇನೆ. ಮೃತ ಗಿರಿ ವೆಂಕಟೇಶ್ ಕುಟುಂಬಕ್ಕೆ ಸರ್ಕಾರದ ಹತ್ತು ಲಕ್ಷ ರೂಪಾಯಿ ಪರಿಹಾರ, ಸಮಾಜ ಕಲ್ಯಾಣ ಇಲಾಖೆಯಿಂದ ಎಂಟು ಲಕ್ಷ ಹಣ ಮತ್ತು ಜಮೀನನ್ನು ಪರಿಹಾರವನ್ನಾಗಿ ನೀಡಲಾಗುವುದು ಎಂದರು.
ಗಿರಿ ವೆಂಕಟೇಶ್ ಮೃತಪಟ್ಟಿದ್ದು ಅತ್ಯಂತ ದುಃಖಕರವಾದಂಥ ಒಂದು ಸಂಗತಿಯಾಗಿದೆ. ಇವತ್ತು ನಾನು ಅವರ ಪರಿವಾರದವರಿಗೆ ಬಂದು ಭೇಟಿ ಕೊಟ್ಟಿದ್ದೇನೆ, ಅವರಿಗೆ ಸಾಂತ್ವನ ಹೇಳಿದ್ದೇನೆ. ಸರ್ಕಾರದ ವತಿಯಿಂದ, ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಅವರಿಗೇನು ಪರಿಹಾರ ಕೊಡಬೇಕಾಗಿದೆ ಆ ಪರಿಹಾರ ಕೊಡ್ತೀವಿ. ಅದರ ಜೊತೆಯಲ್ಲಿ ಇವತ್ತು ಅವರ ಪರಿವಾರದವರಿಗೆ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ನಾನು ವಿನಂತಿ ಮಾಡಿದಾಗ ಮುಖ್ಯಮಂತ್ರಿಗಳು ಹತ್ತು ಲಕ್ಷ ರೂಪಾಯಿ ಹೆಚ್ಚುವರಿಯಾಗಿ ಪರಿಹಾರ ಘೋಷಣೆ ಮಾಡಿದ್ದಾರೆ. ಆ ಹತ್ತು ಲಕ್ಷ ರೂಪಾಯಿನೂ ನಾನು ಹೋಗಿ ಬೆಂಗಳೂರಿನಲ್ಲಿ ಅದನ್ನು ಮಂಜೂರಿ ಮಾಡಿಸಿ ಅವ್ರ ಖಾತೆಯಲ್ಲಿ ಜಮಾ ಮಾಡುವಂಥ ಕೆಲಸವನ್ನು ಮಾಡ್ತೇನೆ.
ಸಮಾಜ ಕಲ್ಯಾಣ ಇಲಾಖೆ ಬೇರೆ ಸರ್, ಇದು ಬೇರೆ ಸರ್.
ಹೌದೌದು, ಹೆಚ್ಚುವರಿ ಸಮಾಜ ಇಲಾಖೆ ಕಲ್ಯಾಣ ಇಲಾಖೆ ವತಿಯಿಂದ ಎಂಟು ಲಕ್ಷ ಕೊಡ್ತಾರೆ. ಐದು ಸಾವಿರ ರೂಪಾಯಿ ಅವರಿಗೆ ಮಾಸಾಶನ ಇದೆ. ಮತ್ತು ಜಮೀನು ಕೊಡುವಂಥದ್ದು ಒಂದು ಯೋಜನೆ ಇದೆ. ಏನೇನು ಯೋಜನೆಗಳು ಬರ್ತವೆ ಅವೆಲ್ಲ ಯೋಜನೆಗಳು.
ನಿನ್ನೆ ಬೀದರ್ ನಗರದ ಎಸ್ಬಿಐ ಬ್ಯಾಂಕ್ ಮುಂದೆ ನಡೆದ ಎಟಿಎಂ ಹಣ ತುಂಬಿಸಲು ಹಣ ತೆಗೆದುಕೊಂಡು ಹೋಗುವ ಸಂದರ್ಭದಲ್ಲಿ ನಡೆದ ದರೋಡೆಯಲ್ಲಿ ಸಿಎಂಎಸ್ ಏಜೆನ್ಸಿ ಇಬ್ಬರು ವ್ಯಕ್ತಿಗಳ ಮೇಲೆ ದುಷ್ಕರ್ಮಿಗಳು ಕಣ್ಣಿಗೆ ಖಾರದ ಪುಡಿ ಎರಚಿ ಗುಂಡಿನ ದಾಳಿ ನಡೆಸಿ ಹಣ ತೆಗೆದುಕೊಂಡು ಪರಾರಿಯಾದ ಘಟನೆಯನ್ನು ಓರ್ವ ಸಿಬ್ಬಂದಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದು, ಇನ್ನೋರ್ವ ಸಿಬ್ಬಂದಿಯನ್ನು ಹೈದರಾಬಾದ್ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ನೀಡಲಾಗುತ್ತಿದ್ದು, ಇಂದು ಆಸ್ಪತ್ರೆಗೆ ಬೀದರ್ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಭೇಟಿ ನೀಡಿ ಗಾಯಾಳು ಶಿವಕುಮಾರ್ ಅವರ ಆರೋಗ್ಯವನ್ನು ವಿಚಾರಿಸಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದರು.
ಅವರು ಏಜೆನ್ಸಿ ದುಡ್ಡು ಪೇ ಮಾಡ್ತಾ ಇದ್ದಾರೆ, ಅವನೇ ಟೆನ್ಷನ್ ಮಾಡ್ಕೊತಾನೆ. ಏಜೆನ್ಸಿ ಫುಲ್ ಪೇ ಮಾಡ್ಯಾರ ಅವರು.
ನೀವು ಆ ಟೆನ್ಷನ್ ಏನೂ ತಗೋಬೇಡಿ, ರಿಲ್ಯಾಕ್ಸ್ ಆಗಿರಿ, ಎಲ್ಲ ಸರಿ ಆಗುತ್ತೆ, ಕರೆಕ್ಟ್ ಆಗುತ್ತೆ.
Fine. No need of intubation, right? So that is one good sign that he is uh, maintaining without.
Yeah.
Uh,
So the operating surgeon had spoken in night. So for let's wait for two days before.
ನಿನ್ನೆ ಬೀದರ್ ನಗರದ ಎಸ್ಬಿಐ ಬ್ಯಾಂಕ್ ಮುಂದೆ ನಡೆದ ದರೋಡೆ ಸ್ಥಳಕ್ಕೆ ಇಂದು ಅಪರಾಧ ವಿಭಾಗದ ಎಡಿಜಿಪಿ ಪಿ ಹರಿಶೇಖರನ್ ಅವರು ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿದರು. ಸ್ಥಳ ಪರಿಶೀಲನೆ ನಂತರ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ A D G P P Harishekaran, S B I bank ಮುಂದೆ ಹಣ ದೋಚಿದ ಖದೀಮರನ್ನು ಶೀಘ್ರವೇ ಪತ್ತೆ ಹಚ್ಚಲಾಗುವುದು ಎಂದು ಹೇಳಿದರು. ಅವರನ್ನು ಬಂಧಿಸಲು ನಮ್ಮ ತಂಡ ಹೈದರಾಬಾದ್ ಪೊಲೀಸರೊಂದಿಗೆ ಕಾರ್ಯಾಚರಣೆ ಮಾಡಲಾಗುತ್ತಿದೆ. ಸುಮಾರು ಎಂಟು ತಂಡಗಳು ಕರ್ನಾಟಕ, ತೆಲಂಗಾಣ ಮತ್ತು ಮಹಾರಾಷ್ಟ್ರದಲ್ಲಿ ಕಾರ್ಯಾಚರಣೆ ನಡೆಯುತ್ತಿದೆ. ಈ ಕೇಸಿನಲ್ಲಿ ಭಾಗಿಯಾದ ವ್ಯಕ್ತಿ ಈ ಹಿಂದೆ ಇಂತಹ ಹಲವಾರು ಕೃತ್ಯಗಳನ್ನು ಭಾಗಿಯಾಗಿರುವುದು ತಿಳಿದು ಬಂದಿದೆ. ಆದಷ್ಟು ಬೇಗ ಆರೋಪಿಗಳನ್ನು ಪತ್ತೆ ಹಚ್ಚಲಾಗುವುದೆಂದು ತಿಳಿಸಿದರು.
ನಿನ್ನೆ ಸುಮಾರು ಒಂದು ಹತ್ತು ಐವತ್ತೈದರಿಂದ ಹನ್ನೊಂದು ಐದು ಒಳಗಾಗಿ, ಒಂದು ಹತ್ತು ನಿಮಿಷ ಒಳಗಾಗಿ ಶಿವಾಜಿ ಸರ್ಕಲ್ಲಿರುವ State Bank of India main ಸರ್ಕಲ್ರಿಂದ ಸುಮಾರು ಒಂದು ಕೋಟಿ ರೂಪಾಯಿಯನ್ನು ತಗೊಂಡು ಬೀದರ್ ಟೌನಲ್ಲಿ ಇರುವ ಹಲವಾರು ಎ ಟಿ ಎಮ್ಗಳಲ್ಲಿ ತುಂಬಿಸೋದಕ್ಕೆ C M S security service ಅವರು ಪ್ರಯತ್ನ ಪಡುವಾಗ ಎರಡು ಅನ್ನೋನ್ ಅಕ್ಯೂಸ್ಡ್ ಅಟ್ಯಾಕ್ ಮಾಡಿ ಆ ದುಡ್ಡನ್ನು ದೋಚಿಕೊಂಡು ಹೋಗಿರ್ತಾರೆ. ಇದರಲ್ಲಿ ಸಿ ಎಮ್ ಎಸ್ ಸೆಕ್ಯೂರಿಟಿ ಸರ್ವೀಸಲ್ಲಿ ಈ ಕ್ಯಾಶ್ ಟ್ರಾನ್ಸಾಕ್ಷನ್ಲಿ ಇದ್ದ ಗಿರೀಶ್ ಎಂಬ ಹುಡುಗ, ಫಾರ್ಟಿ ಫಾರ್ಟಿ ಫೈವ್ ಇಯರ್ಸ್ ಹುಡುಗ, ಅವನು ತೀರ್ಕೊಂಡಿದ್ದಾರೆ. ಅವ್ರ ಜೊತೆಗೆ ಇನ್ನೊಬ್ಬರು ಶಿವಕುಮಾರ್ ಅವ್ರಿಗೆ ಇಂಜೂರ್ಡ್ ಆಗಿದೆ. ಅವರನ್ನು ಈ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿ ಅವರು ಔಟ್ ಆಫ್ ಡೇಂಜರ್ ಇದ್ದಾರೆ. ಮಾನ್ಯ ಡಿ ಜಿ ಮತ್ತು I G P ಅವರಾದ ಶ್ರೀ ಅಲೋಕ್ ಮೋಹನ್ ಅವರು ಇಮ್ಮಿಡಿಯೇಟಾಗಿ ಸ್ಪಾಟಿಗೆ ವಿಸಿಟ್ ಮಾಡಿ ಈ ಇನ್ವೆಸ್ಟಿಗೇಷನ್ ಬಗ್ಗೆ ಪ್ರತ್ಯೇಕವಾಗಿ ರಿವ್ಯೂ ಮಾಡಬೇಕಂತ ಹೇಳಿ ನನಗೆ ಆದೇಶವನ್ನು ನೀಡಿದ ತಕ್ಷಣ ಇವತ್ತು ಬೆಳಗ್ಗೆ ನಾನು ಬೀದರ್ಗೆ ನಾನು ಆಗಮಿಸಿ ಈಗಾಗಲೇ ಸ್ಥಳ ಪರಿಶೀಲನೆ ಮಾಡಿ ಹಲವಾರು ಆಸ್ಪೆಕ್ಟ್ ಬಗ್ಗೆ ಇನ್ವೆಸ್ಟಿಗೇಷನನ್ನು ನಾವು ಚುರುಕುಗೊಳಿಸಿದ್ದೇವೆ. I personally thanks to Maharashtra State Police and also Hyderabad Telangana State Police. ಅವರು ತುಂಬ ನಮಗೆ ಸಹಾಯವನ್ನು ಮಾಡ್ತಾ ಇದ್ದಾರೆ. ಈ ಇನ್ಸಿಡೆಂಟಲ್ಲಿ ಯಾರು ಇನ್ವಾಲ್ವ್ ಆಗಿದ್ದಾರೋ ಅವರನ್ನು ನಾವು ಐಡೆಂಟಿಫಿಕೇಷನ್ ಮಾಡಿದ್ದೇವೆ.
ನಿನ್ನೆ ಬೀದರ್ ನಗರದಲ್ಲಿ ನಡೆದ ಸಿನಿಮೆಯ ರೀತಿಯ ದರೋಡೆ ಮತ್ತು ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಗರದಲ್ಲಿ ಇಂದು ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಉತ್ತರ ಕರ್ನಾಟಕ ಸುದ್ದಿವಾಹಿನಿಯೊಂದಿಗೆ ಪ್ರತಿಕ್ರಿಯೆಯನ್ನು ನೀಡಿದ್ದು, ದುಷ್ಕರ್ಮಿಗಳ ವಿರುದ್ಧ ಕಾನೂನು ಕ್ರಮ ಆಗಲಿದೆ. ಹಿರಿಯ ಪೊಲೀಸ್ ಅಧಿಕಾರಿಗಳು ತನಿಖೆ ಚುರುಕುಗೊಳಿಸಿದ್ದಾರೆ. ಆದಷ್ಟು ಬೇಗ ದುಷ್ಕರ್ಮಿಗಳು ನಮ್ಮ ಪೊಲೀಸ್ ಇಲಾಖೆ ಹೆಡಮುರಿ ಕಟ್ಟುತ್ತೆ ಎಂದರು.
ಘಟನೆ
ಸರ್ಕಾರ ಇದನ್ನು ಅತ್ಯಂತ ಗಂಭೀರತೆಯಿಂದ ಈ ಪ್ರಕರಣವನ್ನು ಪರಿಗಣಿಸಿದೆ. ಹಿರಿಯ ಪೊಲೀಸ್ ಅಧಿಕಾರಿಗಳು ಇಲ್ಲೇ ಬೀಡು ಬಿಟ್ಟಿದ್ದಾರೆ. ಯಾರು ದುಷ್ಕರ್ಮಿಗಳು ಮಾಡಿದ್ದಾರೆ ಅವರಿಗೆ ಬಂಧಿಸಿ ಅವ್ರ ಮೇಲೆ ಅತ್ಯಂತ ಕಠಿಣವಾದಂತಹ ಒಂದು ಕಾನೂನಿನ ಕ್ರಮ ತೆಗೆದುಕೊಳ್ಳುವಂಥದ್ದಕ್ಕೆ ಇವತ್ತು ಸೂಚನೆಯನ್ನು ಕೊಟ್ಟಿದ್ದೇವೆ. ನನಗೆ ಭರವಸೆ ಇದೆ, ಪೊಲೀಸರು ಅವರಿಗೆ ಬಂಧಿಸಿ ಅವರಿಗೆ ಕಾನೂನು ರೀತಿಯ ಅವ್ರ ಮೇಲೆ ಆ ಕ್ರಮನೂ ಆಗ್ತದೆ. ಮುಂದೆ ಇಂತಹ ಕೃತ್ಯಗಳು ನಡೆದ ರೀತಿಯಲ್ಲಿ ಏನು ಮುಂಜಾಗ್ರತೆ ಕ್ರಮ ತೆಗೆದುಕೊಳ್ಳಬೇಕು, ತೆಗೆದುಕೊಳ್ಳುವಂತ ಒಂದು ಕೆಲಸ ಸರ್ಕಾರ ಮಾಡ್ತದೆ.
ಜಿಲ್ಲೆ ಜಿಲ್ಲೆ ಇತಿಹಾಸದಲ್ಲಿ ಇಷ್ಟೊಂದು ದೊಡ್ಡ ಕೃತ್ಯ ನಡೆದಿದ್ದಿಲ್ಲ, ಇಷ್ಟೊಂದು ದೊಡ್ಡ ಕ್ರೈಮ್ ಆಗಿದೆ. ಯಾವ ರೀತಿ ಸರ್ ಇಂಟೆಲಿಜೆನ್ಸ್ ಏನಾದ್ರು ವೈಫಲ್ಯ ಆಗಿದೆ?
ಅದಕ್ಕೆ ಹೇಳಿದೆ, ಇದು ಆತಂಕ ಹಾಡಹಗಲಿದಾಗಿದ್ದು ಅತ್ಯಂತ ಆತಂಕಕಾರಿಯಾಗಿದೆ. ಇವತ್ತು ಇಂಟೆಲಿಜೆನ್ಸ್ ಇನ್ನೂ ಬಲವರ್ಧನೆ ಮಾಡುವಂಥ ಅವಶ್ಯಕತೆ ಇದೆ.
ಪೊಲೀಸ್ ಇಲಾಖೆಯಲ್ಲಿ ವೈಫಲ್ಯ ಆಗಿದೆ
ಬಲವರ್ಧನೆ ಮಾಡಲಿಕ್ಕೆ ಕ್ರಮ ಕೈಗೊಳ್ತೇವೆ.
ಸರ್? ಏನೋ ಒಬ್ರು ಇನ್ನೊಬ್ರು ಗಾಯಾಳು ಇದ್ರು, ಅವರು ಆಸ್ಪತ್ರೆಯಲ್ಲಿ ಹೋಗಿ ನಿನ್ನೆ ಭೇಟಿ ಕೂಡ ಮಾಡಿದ್ರು. ಅವ್ರ ಆರೋಗ್ಯ ಹೇಗಿದೆ?
ಆರೋಗ್ಯ ಚೆನ್ನಾಗಿದೆ, ಸುಧಾರಣೆ ಆಗ್ತಾ ಇದ್ದಾರೆ. ಅವರು ಮತ್ತೆ ಸಂಪೂರ್ಣವಾಗಿ ಆರೋಗ್ಯವಂತರಾಗಿ ಅವರು ಹೊರಗಡೆ ಬರ್ತಾರೆ ಅನ್ನುವಂಥ ವಿಶ್ವಾಸ ಇದೆ.
ಸರ್, ಈ ಪ್ರಕರಣದ ಬಗ್ಗೆ ಯಾರು ಪ್ರತಿಕ್ರಿಯೆ ನೀಡ್ತಿಲ್ಲ. ಎಸ್ ಪಿ ಅವ್ರಿಗೆ ಕೇಳಿದ್ರೆ ಅವರು ಯಾವುದೇ ರೀತಿ ಪ್ರತಿ ಪ್ರತಿಕ್ರಿಯೆಯನ್ನು ನೀಡ್ತಾ ಇಲ್ಲ. ಯಾವ ರೀತಿ ಇದು ಮಾಡೋದು ಸರ್?
ನಾನು ಹೇಳ್ತಾ ಇದ್ದೇನಲ್ಲಪ್ಪ, ಮತ್ತೆ ಯಾರು ಬೇಕು?
ಅಲ್ಲ ಸರ್, ಎಷ್ಟು ಲಕ್ಷ ಎಷ್ಟು ಲಕ್ಷ ದುಡ್ಡು ಹೋಗಿದೆ ಸರ್?
ಸರ್ಕಾರನೇ ಹೇಳ್ತಾ ಇದ್ದಲ್ಲ ನೋಡಿ, ಅದೆಲ್ಲ ಈಗ ತನಿಖೆಯಲ್ಲಿ ಬರ್ತದೆ, ಯಾವುದು ಮುಚ್ಚುಮರೆ ಇಕ್ಕೋದಿಲ್ಲ. ಇವತ್ತು ಪ್ರತಿಯೊಂದು ತನಿಖೆಯಲ್ಲಿ ಹೊರಗಡೆ ಬರುತ್ತೆ.
ನಿನ್ನೆ ಬೀದರ್ ನಗರದಲ್ಲಿ ನಡೆದ ಸಿನಿಮೆಯ ರೀತಿಯ ದರೋಡೆ ಮತ್ತು ಕೊಲೆ ಪ್ರಕರಣದ ನಡೆದ ಸ್ಥಳಕ್ಕೆ ಬೀದರ್ ಜಿಲ್ಲೆಯ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಮತ್ತು ಪೌರಾಡಳಿತ ಸಚಿವ ರಹೀಂ ಖಾನ್, ಎಡಿಜಿಪಿ ಇಲಾಖೆಯ ಹರಿಶೇಖರನ್ ಹಾಗೂ ಐಜಿಪಿ, ಎಸ್ಪಿ ಮತ್ತು ಇತರ ಹಿರಿಯ ಪೊಲೀಸ್ ಅಧಿಕಾರಿಗಳು ಜೊತೆಗೂಡಿ ಪರಿಶೀಲನೆ ನಡೆಸಿದರು. ಇದೇ ವೇಳೆ ಮಾಧ್ಯಮದವರ ಜೊತೆ ಮಾತನಾಡಿದ ಸಚಿವ ಈಶ್ವರ್ ಖಂಡ್ರೆ, ನಿನ್ನೆ ರಾತ್ರಿ ಗಾಯಾಳು ಶಿವಕುಮಾರ್ ಚಿಕಿತ್ಸೆ ಪಡೆಯುತ್ತಿರುವ ಹೈದರಾಬಾದ್ನ ಆಸ್ಪತ್ರೆಗೆ ಭೇಟಿ ನೀಡಿದ ಅವರು ಅವರ ಆರೋಗ್ಯ ವಿಚಾರಿಸಿದೆ. ಆತನ ಚಿಕಿತ್ಸೆ ವೆಚ್ಚ ನಮ್ಮ ಸರ್ಕಾರ ಭರಿಸಲಿದೆ. ಮೃತ ಕುಟುಂಬಕ್ಕೆ ನ್ಯಾಯ ನೀಡುವುದಾಗಿ ಹೇಳಿದ್ದಾರೆ. ಈ ಕುರಿತು ಮಾಹಿತಿಯನ್ನು ಮುಖ್ಯಮಂತ್ರಿಯವರಿಗೆ ತಿಳಿಸಲಾಗಿದೆ ಎಂದರು. ಬೀದರ್ನಲ್ಲಿ ಹಾಡುಹಗಲೇ ಗುಂಡಿನ ದಾಳಿ ನಡೆಸಿ ಹಣ ದರೋಡೆ ಮಾಡಿದ ಪ್ರಕರಣದ ವಿಚಾರವಾಗಿ ಉತ್ತರ ಕರ್ನಾಟಕ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದ ಬೀದರ್ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಪೂಜಾ ಜಾರ್ಜ್, ಜಿಲ್ಲೆಯಲ್ಲಿ ನಡೆದ ಗುಂಡಿನ ದಾಳಿ ಬಗ್ಗೆ ನಂಬೋಕೆ ಆಗ್ತಿಲ್ಲ. ಘಟನೆಯಲ್ಲಿ ಒಬ್ಬ ವ್ಯಕ್ತಿ ಮೃತಪಟ್ಟಿದ್ದು, ಇನ್ನೊಬ್ಬ ವ್ಯಕ್ತಿಗೆ ತೀವ್ರ ಗಾಯಗಳಾಗಿವೆ. ಪ್ರಾಣ ಕಳೆದುಕೊಂಡ ವ್ಯಕ್ತಿಗೆ ನನ್ನ ಸಂತಾಪ ಸೂಚಿಸುತ್ತೇನೆ. ಮೃತ ವ್ಯಕ್ತಿಯ ಕುಟುಂಬದವರೊಂದಿಗೆ ನಮ್ಮ ಪಕ್ಷ ಹಾಗೂ ಪಕ್ಷದ ನಾಯಕರಾದ ಸಚಿವ ಈಶ್ವರ್ ಖಂಡ್ರೆ, ಸಚಿವ ರಹೀಂ ಖಾನ್ ಹಾಗೂ ಬೀದರ್ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಬಸವರಾಜ್ ಜಾಬ್ಶೆಟ್ಟಿ ಸದಾ ಜೊತೆಗಿರುತ್ತೇವೆ ಎಂದು ತಿಳಿಸಿದರು.
ಎಲ್ರಿಗೂ ನಮಸ್ಕಾರ. ನಾನು ಶ್ರೀಮತಿ ಪೂಜಾ ಜಾರ್ಜ್ ಸ್ಯಾಮ್ವೆಲ್, ಡಿಸ್ಟ್ರಿಕ್ಟ್ ಮಹಿಳಾ ಕಾಂಗ್ರೆಸ್ ಪ್ರೆಸಿಡೆಂಟ್ ಮಾತಾಡ್ತಿದ್ದೀನಿ. ಇವತ್ತು ನಮ್ಮ ಜಿಲ್ಲೆಯಲ್ಲಿ ಏನು ಘಟನೆ ಆಯಿತು, ಏನು ಎರಡು ಶೂಟೌಟ್ ಆಯಿತು, ಅದು ತುಂಬ ದುಃಖದ ಮಾತು. ಈ ಥರದ್ದೆಲ್ಲ ನಾವು ಬರೇ ಕೇಳಿಸ್ಕೊತಿದ್ವಿ ಅಲ್ಲಿಲ್ಲಾಗುತ್ತೆ ಅಂತ. ಇವತ್ತು ನಮ್ಮ ಊರಲ್ಲೇ, ನಮ್ಮ ಸಿಟಿಯಲ್ಲೇ ಆಗ್ತಾಯಿದೆ ಅಂದರೆ ಅದು ನಂಬೋಕ್ಕೆ ಆಗ್ತಾಯಿಲ್ಲ. ಅದಕ್ಕೆ ಒಬ್ಬರು ಒಂದು ಜೀವ ಹೋಗಿದೆ, ಇನ್ನೊಬ್ಬರು ತುಂಬ ಸೀರಿಯಸ್ ಆಗಿ ಹೈದ್ರಾಬಾದಲ್ಲಿ ಅಡ್ಮಿಟ್ ಆಗಿದ್ದಾರೆ. ಆ ಜೀವ ಹೋಗಿನ ವ್ಯಕ್ತಿಗೆ ನಾನು ನಂದು ಕಂಡೋಲೆನ್ಸಸ್ ಕೊಡ್ತೀನಿ. ಅವ್ರ ಫ್ಯಾಮ್ಲಿಗೆ ಏನು ಕಷ್ಟ ಆಗ್ತಿದೆ, ನಾವು ಅನುಭವಿಸೋಕ್ಕೂ ಆಗಲ್ಲ, ನಮಗೆ ವಿಚಾರ ಮಾಡೋಕ್ಕೂ ಆಗಲ್ಲ. ನಾನು ನಮ್ಮ ಪಕ್ಷ ಕಡೆಯಿಂದ, ನನ್ನ ಕಡೆಯಿಂದ, ಮಹಿಳಾ ಕಾಂಗ್ರೆಸ್ ಕಡೆಯಿಂದ, ಬೀದರ್ ಕಾಂಗ್ರೆಸ್ ಪಾರ್ಟಿ ಕಡೆಯಿಂದ ಏನೇನು ಹೆಲ್ಪ್ ಆಗ್ಬೋದು ಆ ಮನೆ ಹೆಣ್ಮಕ್ಳಿಗೆ, ಅವ್ರ ತಾಯಂದಿಗ್ರೆ ತಾಯಂದ್ರಿದ್ರೆ, ತಂಗಿಯರಿಗೆ, ಅಕ್ಕರಿಗೆ ಏನು ಹೆಲ್ಪ್ ಆಗ್ಬೋದು ಅದು ನಾವು ಮಾಡೋಕ್ಕೆ ರೆಡಿ ಇದ್ದೀವಿ. ಇವಾಗೆ ನಮ್ಮ ಪಕ್ಷದ ಮುಖಂಡರಾದ ಶ್ರೀ ಈಶ್ವರ್ ಖಂಡ್ರೆ ಸರ್ ಅವರು ಅವ್ರಿಗೆ ಸಾಂತ್ವನ ಕೊಟ್ಟಿದ್ದಾರೆ. ಮತ್ತು ನಮ್ಮ ಎಂ ಪಿ ಸರ್ ಆದ ಶ್ರೀ ಸಾಗರ್ ಖಂಡ್ರೆ ಸರ್ ಅವರು ಅವ್ರಿಗೆ ಕಂಡೋಲೆನ್ಸಸ್ ಮಾತು ಹೇಳಿದ್ದಾರೆ. ನಾಳೆ ಅವ್ರದ್ದು ಮನೆಗೂ ಹೋಗಿ ನಾವು ಭೇಟಿ ಕೊಡ್ತೀವಿ. ಆದರೆ ನಾನು ಒಂದು ಏನು ಹೇಳ್ಬೇಕಂತೀನಿ ಅಂತಂದರೆ, ಜೀವ ಕೆಲಸದ ಮೇಲೆ ಹೋಯಿತು, ಅದು ಎಂಥ ಮಾತು ನನಗೆ ಅರ್ಥ ಆಗ್ತಾ ಇಲ್ಲ, ಏನು ಹೇಳಬೇಕು ಗೊತ್ತಾಗ್ತಾ ಇಲ್ಲ. ಆದರೆ ನನ್ನ ಬೀದರ್ ಜ ಜನತೆಯಿಂದ ಒಂದು ಏನು ಕೋರಿಕೆ ಅಂದರೆ, ನೀವೆಲ್ಲರೂ ಒಂದಾಗಿರಿ. ಪೊಲೀಸ್ ಅಧಿಕಾರಿಗಳು ತುಂಬ ಕೆಲಸ ಮಾಡ್ತಿದ್ದಾರೆ, ಅವ್ರನ್ನ ಹಿಡಿಯೋಕ್ಕೆ ಕೋಶಿಶ್ ಮಾಡ್ತಿದ್ದಾರೆ. ಎಸ್ ಪಿ ಸರ್ ಅವರು ಸ್ಟೇಟ್ಮೆಂಟಲ್ಲಿ ಹೇಳಿದ್ದಾರೆ ಇಪ್ಪತ್ನಾಲ್ಕು ತಾಸಲ್ಲಿ ನಾವು ಹುಡುಕ್ತೀವಿ ಅಂತ. ಅದಕ್ಕೆ ನನ್ನ ಕೋರಿಕೆ ಏನಂದರೆ, ನೀವೆಲ್ಲರೂ ಅವರಿಗೆ ಸಹಾಯ ಮಾಡಿ, ನೀವೆಲ್ಲರೂ ಒಂದಾಗಿ, ನಾವೆಲ್ಲರೂ ಒಂದಾಗಿ ನಿಂತರೆ ಇಂಥ ಕಳ್ಳರು, ಕಾಕರು, ಮರ್ಡ್ರರ್ಸನ್ನೆಲ್ಲ ನಾವು ಹಿಡಿಬೋದು. ಅದಕ್ಕೆ ಮತ್ತೊಮ್ಮೆ ನನ್ನ ಕಂಡೋಲೆನ್ಸಸ್ಸು, ನಂದು ಅವರು ತೀರ್ಕೊಂಡಿರೋರಿಗೆ ಅವ್ರದ್ದು may may his soul rest in peace, ಅವ್ರಿಗೆ ಶಾಂತಿ ಸಿಗಲಿ. ಇದಿಲ್ದೇ ಎರಡು ಕುಟುಂಬಗಳಿಗೆ ನಮ್ಮದು ಸಾಂತ್ವನ ಇದ್ದೇ ಇದೆ. ನಮ್ಮದು ಬೀದರ್ ಮುಖಂಡರ ಮುಖಂಡರು ಶ್ರೀ ಈಶ್ವರ್ ಖಂಡ್ರೆ ಅವರು ನಾಳೆ ಬರ್ತಿದ್ದಾರೆ, ಅಲ್ಲಿ ಮನೆಗೆ ಹೋಗಿ ಭೇಟಿ ಮಾಡ್ತಿದ್ದಾರೆ. ಅದ್ರ ಜೊತೆ ಸಾಗರ್ ಖಂಡ್ರೆ ಅವರು ಇದ್ದಾರೆ, ನಮ್ಮ ಎಮ್ ಎಲ್ ಎ ಆದ ಶ್ರೀ ರಹೀಮ್ ಖಾನ್ ಸರ್ ಅವರು ಇದ್ದಾರೆ, ಮತ್ತು ನಮ್ಮದು ಜಿಲ್ಲಾ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟು ಜಾಬ್ ಶೆಟ್ಟಿ ಸರ್ ಅವರು ಇದ್ದಾರೆ. ನಾವು ನಮ್ಮದು ಹೆಲ್ಪು, ನಮ್ಮದು ಏನು ರೆಸ್ಪಾನ್ಸಿಬಿಲಿಟಿ ಇದೆ ಅದು ನಾವು ಮಾಡ್ತೀವಿ. ಆ ಎರಡು ಫ್ಯಾಮ್ಲೀಸ್ ಗೊತ್ತೇ, ಇವಾಗ ಒಬ್ ಒಬ್ರದ್ದು ಜೀವ ಹೋಗಿದೆ, ಇನ್ನೊಬ್ರಂತೂ ಅವ್ರ ಜೀವಕ್ಕೋಸ್ಕರ ಹಾಸ್ಪಿಟಲಲ್ಲಿ ಒದ್ದಾಡ್ತಿದ್ದಾರೆ. ಅವರಿಗೆ ಏನೇನೋ ಸಹಾಯ ಬೇಕು, ಅವ್ರಿಗೆ ಏನೇನು ಹೆಲ್ಪ್ ಬೇಕು, ನಮ್ಮ ಪಾರ್ಟಿಯಿಂದ ನಮ್ಮಿಂದ ಎಷ್ಟಾಗುತ್ತೆ ಅಷ್ಟು ನಾವು ಹೆಲ್ಪ್ ಮಾಡ್ತೀವಿ.
ಬೀದರ್ ನಗರದಲ್ಲಿ ಹಾಡುಹಗಲೇ ಗುಂಡಿನ ದಾಳಿ ನಡೆಸಿ ಹಣ ದರೋಡೆ ಮಾಡಿದ ಪ್ರಕರಣದ ವಿಚಾರವಾಗಿ ಇಂದು ಬೀದರ್ ಜಿಲ್ಲಾ ಬಿಜೆಪಿ ಘಟಕದ ವತಿಯಿಂದ ಬೀದರ್ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಲಾಯಿತು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಬಿಜೆಪಿ ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್, ಎಸ್ಬಿಐ ಬ್ಯಾಂಕ್ ಮುಂದೆ ನಡೆದ ಘಟನೆ ಬೀದರ್ ಜಿಲ್ಲೆಗೆ ಒಂದು ಕಪ್ಪು ಚುಕ್ಕಿಯಾಗಿದೆ. ಘಟನೆಗೆ ಜಿಲ್ಲಾ ಉಸ್ತುವಾರಿ ಸಚಿವ ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳೇ ನೇರ ಹೊಣೆಗಾರರಾಗಿದ್ದು, ಜಿಲ್ಲಾ ಉಸ್ತುವಾರಿ ಸಚಿವರು ರಾಜೀನಾಮೆ ನೀಡಬೇಕು ಮತ್ತು ಮುಖ್ಯಮಂತ್ರಿಗಳು ಕೂಡಲೇ ಪೊಲೀಸ್ ವರಿಷ್ಠಾಧಿಕಾರಿಗಳನ್ನು ಬದಲಾವಣೆ ಮಾಡಬೇಕು ಎಂದು ಆಗ್ರಹಿಸಿದರು.
ಘಟನೆ ಬೀದರ್ ಜಿಲ್ಲೆಯ ಇತಿಹಾಸದಲ್ಲೇ ಪ್ರಥಮ ಬಾರಿಗೆ ನಡೆದು ಇದು ಬೀದರ್ ಜಿಲ್ಲೆಗೆ ಒಂದು ಕಪ್ಪು ಚುಕ್ಕಿಯಾಗಿದೆ. ಈ ಒಂದು ಘಟನೆಗೆ ಈಗಾಗಲೇ ನಮ್ಮ ನಾಯಕರು ಹೇಳಿದಂಗೆ ಜಿಲ್ಲಾಡಳಿತ ಸಂಪೂರ್ಣ ವಿಫಲ ಆಗಿದೆ. ಇದಕ್ಕೆ ನೇರವಾಗಿ ಹೊಣೆ ಯಾರಾದರೂ ಇದ್ದರೆ ಮೊದಲನೇದು ಈ ಜಿಲ್ಲಾ ಉಸ್ತುವಾರಿ ಸಚಿವರು, ಎರಡು ಸಚಿವರು, ಎರಡನೆಯದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು. ಜಿಲ್ಲಾ ಉಸ್ತುವಾರಿ ಸಚಿವರು ರಾಜೀನಾಮೆ ಕೊಡಬೇಕು. ಕೂಡಲೇ ಮುಖ್ಯಮಂತ್ರಿಗಳು ನಮ್ಮ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳನ್ನು ಬದಲಾವಣೆ ಮಾಡಬೇಕು. ಇದು ನಮ್ಮ ಆಗ್ರಹ ಆಗಿದೆ.
ಇವತ್ತು ರಾಜ್ಯದಲ್ಲಿ ಗೃಹ ಇಲಾಖೆ ಇದೆಯೋ ಇಲ್ಲೋ ಅನ್ನೋ ರೀತಿ ಆಗಿದೆ. ಒಬ್ಬ ಮಾಜಿ ಮಂತ್ರಿ, ನಮ್ಮ ಕೇಂದ್ರದ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದಂಥ ವಿಧಾನ ಪರಿಷತ್ ಸದಸ್ಯರು ವಿಧಾನ ಪರಿಷತ್ನಲ್ಲಿ ಆಡಿದಂಥ ಮಾತಿಗಾಗಿ ಇಡೀ ರಾತ್ರಿ ಪೌರುಷವನ್ನು ಪೊಲೀಸರು ತೋರಿಸಿದರು. ಇವತ್ತು ಒಬ್ಬ ಕೊಲೆಗಡಕರು ಇಬ್ಬರು ಬಂದು ಹಾಡು ಹಗಲೇ ಬೀದರ್ದ ಹೃದಯ ಭಾಗ ಜಿಲ್ಲಾಧಿಕಾರಿ ಕಚೇರಿ ಮತ್ತು ಕೋರ್ಟ್ ಆವರಣದ ಮಧ್ಯದಲ್ಲಿ ಶೂಟೌಟ್ ಮಾಡಿ ಇಲ್ಲಿಂದ ಅವರು ಓಡ್ ಹೋಗ್ತಾರೆ. ಇಡೀ ಜಿಲ್ಲೆಯ ಎಲ್ಲಾ ಸರ್ಕಲ್ಗಳಲ್ಲಿ ಪೊಲೀಸರು ಮುಂಚೆಯಿಂದ ಹೇಳ್ತಾರೆ, ನಾವೆಲ್ಲ ಕಡೆ ಸಿ ಸಿ ಕ್ಯಾಮ್ರಾ ಕೂಡಿಸಿದ್ದೀವಿ, ಎಲ್ಲ ಅಪರಾಧಗಳನ್ನು ತಡೆಗಟ್ತೀವಿ ಅಂತ ಹೇಳಿ. ಎಲ್ಲಿ ಹೋದ್ರು ಇವ್ರು ಸಿ ಸಿ ಕ್ಯಾಮ್ರಾಗಳು? ಇಲ್ಲಿಂದ ಹೈದರಾಬಾದ್ ಹೋಗಿ ಅವನು ಟಿಕೆಟ್ ಬುಕ್ ಮಾಡಿಸಿ ರಾಯಪುರ್ಗೆ ಹೋಗ್ತಾ ಇದ್ದಾನೆ ಅನ್ನುವಂಥ ಮಾಹಿತಿ ಕೂಡ ನಮ್ಮ ಪೊಲೀಸರಿಗಿಲ್ಲ. ನಿನ್ನೆ ರಾತ್ರಿಯಿಂದ ಕೆಲವು ಚಾನೆಲ್ಗಳಲ್ಲಿ ಬರ್ತಾ ಇತ್ತು, ಬೀದರ್ ಪೊಲೀಸರು ಕೂಡ ಅವರನ್ನು ಅಟ್ಟರಿಸಿಕೊಂಡು ಅಲ್ಲಿ ಹೋಗಿ ಆ ಬಸ್ನಲ್ಲಿ ಇದ್ರು ಅಂತೇಳಿ. ಇದು ಪುರುಷಾರ್ಥಕ್ಕಾಗಿ ಹೇಳಿದಂಥ ಹೇಳಿಕೆ. ಅದು ಆಕ್ಸಿಡೆಂಟಲ್ ಆಗಿದೆ. ಇವರು ಯಾವುದೋ ಒಂದು ವಾರೆಂಟ್ಗಾಗಿ ಆ ಬಸ್ಸಿಗೆ ಹೋಗ್ತಾ ಇದ್ದಾರೆ, ಅದೇ ಬಸ್ನಲ್ಲಿ ಅವರು ಬಿದ್ದಿದ್ದಾರೆ. ಹೈದರಾಬಾದ್ನ ಡಿ ಸಿ ಪಿ ಹೇಳ್ತಾರೆ, ಬೀದರ್ನಲ್ಲಿ ನಡೆದಂಥ ಘಟನೆ ಬಗ್ಗೆ ಮಾಹಿತಿ ಇಲ್ಲ ಅಂತೇಳಿ. ನಮ್ಮ ಎಸ್ ಪಿ ಅವರು ಹೇಳಿದ್ರು, ಒಂಬತ್ತು ತಂಡಗಳನ್ನು ಮಾಡಿದ್ದೀವಿ, ಸುತ್ತ ಇರುವಂಥ ಎಲ್ಲ ಜಿಲ್ಲೆ ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ದೀವಿ. ನಮ್ಮ ಜಿಲ್ಲೆ ಪೊಲೀಸರು ಏನ್ ಮಾಡ್ತಾ ಇದ್ರು ಅವ್ರು ಇಲ್ಲಿಂದ ಅಲ್ಲಿಗೆ ಹೋಗೋವರೆಗೆ? ಮೊದಲನೇದು ಆ ಘಟನೆ ಯಾಕೆ ನಡೀತು ಅಂದ್ರೆ, ಈಗಾಗಲೇ ನಮ್ಮ ಸಂಸದರು ಹೇಳಿದಂಗೆ ಜಿಲ್ಲೆಯಲ್ಲಿ ಅಪರಾಧ ಕೃತ್ಯಗಳು ಹೆಚ್ಚಾಗಿವೆ, ಕೊಲೆಗಳು ಹೆಚ್ಚಾಗಿವೆ. ನಿನ್ನೆ ಮೊನ್ನೆ ಧನ್ನೂರದಲ್ಲಿ ಬಸವ ಕಲ್ಯಾಣದಲ್ಲಿ ಒಂದು ಕೊಲೆ ಆಗಿದೆ, ಕಳ್ಳತನ ಪ್ರಕರಣಗಳು ಹೆಚ್ಚಾಗಿವೆ, ಸಣ್ಣ ಪುಟ್ಟ ಅಪರಾಧಗಳಾಗ್ತಾ ಇವೆ.
ನಂತರ ಶಾಸಕ ಶೈಲೇಂದ್ರ ಬೆಲ್ದಾಳೆ ಮಾತನಾಡಿ, ಮೃತನ ಕುಟುಂಬಕ್ಕೆ ಸರ್ಕಾರ ಒಂದು ಕೋಟಿ ಪರಿಹಾರವನ್ನು ನೀಡಬೇಕು ಹಾಗೂ ಅವರ ಕುಟುಂಬಕ್ಕೆ ಸರ್ಕಾರಿ ನೌಕರಿ ನೀಡಬೇಕು. ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಇನ್ನಷ್ಟು ಸ್ಟ್ರಿಕ್ಟ್ ಆಗಬೇಕು. ಜಿಲ್ಲಾ ಉಸ್ತುವಾರಿ ಸಚಿವರು ಇದರ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡಬೇಕು. ಪ್ರಕರಣದ ಬಗ್ಗೆ ತನಿಖೆ ಆಗಬೇಕು. ಮುಂದೆ ಇಂಥ ದುಷ್ಕೃತ್ಯಕ್ಕೆ ಯಾರು ಕೈ ಹಾಕದಿರುವ ಹಾಗೆ ನೋಡಿಕೊಳ್ಬೇಕು. ಇಂಥ ಸಮಾಜಘಾತುಕ ಶಕ್ತಿಗಳನ್ನು ಮಟ್ಟ ಹಾಕಬೇಕು ಎಂದರು. ಇವಾಗಿದ್ದು ಬೀದರ್ ಜಿಲ್ಲೆಯಿಂದ ಪ್ರಮುಖ ಸುದ್ದಿಗಳು. ಮತ್ತೆ ನಾಳೆ ಭೇಟಿಯಾಗೋಣ ಬೀದರ್ ರೌಂಡಪ್ನಲ್ಲಿ. ನಮಸ್ಕಾರ.